ವರ್ಷ ಜೂನ್ ಹತ್ತೊಂಬತ್ತರಂದು ನಾವು ವಾಚನ ದಿನವನ್ನಾಗಿ ವರ್ಷಂಪ್ರತಿ ಆಚರಿಸ್ತಾ ಬರ್ತಾ ಇದ್ದೇವೆ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ತೊಡಗಿ ಟಿ ಎನ್ ಪಣಿಕರ್ ಇವರ ಚರಮ ದಿನವನ್ನು ನಾವು ವಾಚನ ದಿನವನ್ನಾಗಿ ಕೇರಳದಾದ್ಯಂತ ಆಚರಿಸ್ತಾ ಬಂದಿರ್ತೇವೆ. ಅದೇ ರೀತಿ ಎರಡು ಸಾವಿರದ ಹದಿನೇಳರ ಬಳಿಕ ಭಾರತದಲ್ಲಿ ರಾಷ್ಟ್ರೀಯ ವಾಚನ ದಿನವನ್ನಾಗಿ ಆಚರಿಸಲು ಪ್ರಾರಂಭಿಸಿದ್ದು, ಪ್ರತಿ ವರ್ಷ ಶಾಲೆಗಳಲ್ಲಿ ವಿವಿಧ ಚಟುವಟಿಕೆಗಳ ಮೂಲಕ ಈ ಒಂದು ವಾಚನ ದಿನವನ್ನು ನಾವು ಆಚರಿಸ್ತಾ ಬರ್ತಾ ಇದ್ದೇವೆ. ಅದೇ ರೀತಿ ಈ ವರ್ಷವೂ ಕೂಡ ನಾವೀಗ ಜೂನ್ ಹತ್ತೊಂಬತ್ತರಂದು ಈ ವಾಚನ ದಿನ, ಅದೇ ರೀತಿ ಜೂನ್ ಹತ್ತೊಂಬತ್ತರಿಂದ ಇಪ್ಪತ್ತ ಐದರವರೆಗೆ ಸಾಮಾನ್ಯವಾಗಿ ವಾಚನ ವಾರ ಅಥವಾ ವಾಚನ ಸಪ್ತಾಹ ಎಂಬುದಾಗಿ ಆಚರಿಸ್ತಾ ಬರ್ತಾ ಇದ್ದೇವೆ. ಉದ್ಘಾಟನಾ ಕಾರ್ಯಕ್ರಮವು ಶಾಲೆಯಲ್ಲಿ ನಡೆದು ಹಲವು ಚಟುವಟಿಕೆಗಳನ್ನು ನಡೆಸಿ ಇದೀಗ ಸಮಾರೋಪ ಸಮಾರಂಭದತ್ತ ನಾವು ತಲುಪಿದ್ದೇವೆ. ಮೊದಲನೆಯದಾಗಿ ಪ್ರಾರ್ಥನೆಯೊಂದಿಗೆ ಈ ಸಭಾ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸಿದ್ದೇವೆ. ಡಿ ಎಲ್ ಎಡ್ ಅಧ್ಯಾಪಕ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ನಡೆಯಲಿದೆ. ಅವರನ್ನು ವೇದಿಕೆಗೆ ಆಹ್ವಾನಿಸಿದ್ದೇನೆ.
ಹೇ ಶಾರದೆ, ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ನಾವಾಡೋ ಪದ ಬದುಕಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವ.
ಇಂದಿನ ಈ ಸಮಾರೋಪ ಸಮಾರಂಭದ ಉದ್ಘಾಟಕರಾಗಿರುವಂತಹ ಶ್ರೀ ಉದಯ್ ಸಾರಂಗ್ ಇವರು ಇಪ್ಪತ್ತು ವರ್ಷಗಳಿಂದ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡು ಮಕ್ಕಳಿಗೆ ರಂಗ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಅದೇ ರೀತಿ ದಲಿ ದಲಿಯನ ಡೋಲು, ಬೆಟ್ಟದ ಗಾಳಿ ಎಂಬ ಕೃತಿಗಳನ್ನು ಬರೆದಿರುತ್ತಾರೆ. ಹಾಗೆಯೇ ಕನಸು ಎಂಬ ಮಕ್ಕಳ ಕನ್ನಡ ಚಿತ್ರದಲ್ಲಿ ಅಭಿನಯಿಸಿದ ಇವರು ಸಿನಿಮಾ ನಟರಾಗಿ ಸಿನಿಮಾ ನಟರಾಗಿಯೂ ಕೂಡ ಅಭಿನಯಿಸಿದ್ದಾರೆ. ಹಾಗೆಯೇ ತಂಕೋ ಎಂಬ ಯಶಸ್ವಿ ಕಿರುಚಿತ್ರವನ್ನು ನಿರ್ದೇಶಿಸಿರುವ ಇವರು ಸುಮಾರು ಮೂವತ್ತಕ್ಕೂ ಹೆಚ್ಚು ತುಳು ನಾಟಕಗಳನ್ನು ರಚಿಸಿದ್ದಾರೆ.
ಹಾಗೆಯೇ ಕೇರಳ, ಕರ್ನಾಟಕ ಅಂತಾರಾಜ್ಯಗಳಲ್ಲಿ ಮಕ್ಕಳ ಶಿಬಿರಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಕಾಣಿಸಿಕೊಳ್ಳುತ್ತಿರುವ ಇವರು ಪ್ರಸ್ತುತ ಕಾಸರಗೋಡು ಜಿಲ್ಲಾ ಲೈಬ್ರರಿ ಕೌನ್ಸಿಲರ್ ಹಾಗೆಯೇ ಕೇರಳ ತುಳು ಅಕಾಡೆಮಿ ಸದಸ್ಯರಾಗಿದ್ದು, ವೃತ್ತಿಯಲ್ಲಿ Perla S N L P ಶಾಲೆಯಲ್ಲಿ ಶಿಕ್ಷಕರಂಗ್ ಇವರನ್ನು ಆತ್ಮೀಯವಾಗಿ ನಮ್ಮ ಶಾಲೆಯ ಹೆಸರಿನಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅಧ್ಯಕ್ಷರ ಮಾತುಗಳನ್ನು ಆಡಬೇಕಾಗಿ ಶಾಲಾ ಮುಖ್ಯ ಶಿಕ್ಷಕಿ ಮಂಜುಳಾ ಟೀಚರ್ ಇವರಲ್ಲಿ ಕೇಳಿಕೊಳ್ತಿದ್ದೇನೆ.
ಆಗಮಿಸಿದ್ದಾರೆ ನಮ್ಮ ಹತ್ತಿರದ ಶಾಲೆಯವರಾದ S N H S Perla ಶಾಲೆಯ ಶಿಕ್ಷಕರಾದಂತಹ ಉದಯ ಸಾರಂಗ್ ಅವರನ್ನೀಗ ಈಗಾಗಲೇ ಸ್ವಾಗತ ಭಾಷಣ ಆಗಿದೆ. ಆದರೂ ಕೂಡ ನಾನು ಅವರನ್ನು ನಮ್ಮ ಸಂಸ್ಥೆಯ ಪರವಾಗಿ ನಾನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಪುಸ್ತಕ ಓದುವುದರಿಂದ ಏನಾಗ್ ಏನಾಗಬಹುದು ಅನ್ನೋದನ್ನ ನಮ್ಗೆಲ್ಲರಿಗೂ ಗೊತ್ತಿದೆ ಅಲ್ಲ. ಏನ್ ಮಾಡ್ತದೆ ಪುಸ್ತಕ ನಮ್ಮನ್ನು? ಏನ್ ಮಾಡ್ತದೆ ನಮ್ಮನ್ನು? ಜ್ಞಾನಿಗಳನ್ನಾಗಿ ಮಾಡ್ತದೆ. ಅದು ಖಂಡಿತವಾಗಿಯೂ ಸತ್ಯ. ಅದೇ ರೀತಿ ಅದರ ಬಗ್ಗೆ ಸಾಕಷ್ಟು ಉದ್ಘಾಟನಾ ಭಾಷಣದಲ್ಲಿ ನಿಮಗೆ ಗೊತ್ತಿರ್ಬೋದು, ಸಾಹಿತಿಗಳೊಬ್ರು ಬಂದು ಉದ್ಘಾಟನೆಯನ್ನ ಮಾಡಿದ್ದಾರೆ. ಅದೇ ರೀತಿ ಅವರ ಮಾತುಗಳೆಲ್ಲ ಸಾಹಿತ್ಯ ಪರವಾಗಿರುವಂತಹ ಮಾತುಗಳೆಲ್ಲ ನೀವು ಕೇಳಿರ್ಬೋದು. ನೀವು ಕೂಡ ದೊಡ್ಡ ಸಾಹಿತಿಗಳಾಗ್ಬೇಕನ್ನುವಂತಹ ದೊಡ್ಡ ಆಸೆಯಿಂದ ನಿಮ್ಮ ಶಾಲೆಯ ಆ ಶಿಕ್ಷಕ, ಅದೇ ರೀತಿ ಶಾಲೆಯ ಮುಖ್ಯೋಪಾಧ್ಯಾಯರೆಲ್ಲರೂ ಸೇರ್ಕೊಂಡು ಇವತ್ತು ನಮ್ಮಂತಹ ಆ ಏನಂತಂದ್ರೆ ನಮ್ಮಂತಹ ವ್ಯಕ್ತಿಗಳನ್ನ ಕರೆದು ನಿಮಗೊಂದು ಇನ್ಸ್ಪಿರೇಷನ್ ಮಾಡ್ಲಿಕ್ಕೋಸ್ಕರ ಕರೆದಿದ್ದಾರೆ. ಅವರ ನಿಮ್ಮ ಮೇಲೆ ಇಟ್ಟಿರುವಂತಹ ಪ್ರೀತಿ ಅದು ಏನಂತ ಹೇಳಿದ್ರೆ, ನೀವು ಸಾಧಕರಾಗಬೇಕು, ಮುಂದೆ ಸಾಧನೆ ಮಾಡಿ ಈ ಶಾಲೆಗೆ ಒಂದು ಒಳ್ಳೆಯ ಹೆಸರನ್ನು ತಂದು ಕೊಡಬೇಕು ಅನ್ನೋದು. ಈಗಾಗಲೇ ಮುಂಡಿತ್ತಡ್ಕ ಶಾಲೆಯಲ್ಲಿ ಕಲ್ತಿರತಕ್ಕಂತಹ ಹೆಚ್ಚಿನ ಮಕ್ಕಳು ಕೂಡ, ಹೆಚ್ಚಿನ ವಿದ್ಯಾರ್ಥಿಗಳು ಕೂಡ ಬೇರೆ ಬೇರೆ ರಂಗದಲ್ಲಿ ಸಾಧನೆಯನ್ನ ಮಾಡಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಅದರ ಸಾಲಿನಲ್ಲಿ ನೀವು ಕೂಡ ಬರ್ಬೇಕನ್ನುವಂತಹ ದೊಡ್ಡ ಮಹದಾಸೆಯಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಏನಿದ್ರು ಕೂಡ ನನಗೆ ನಿಮ್ಮ ಜೊತೆಗೆ ಒಂದು ಕಡಿಮೆ ಪಕ್ಷ ಒಂದು ಎರಡು ಗಂಟೆ ಹೊತ್ತು ನಿಮ್ ಜೊತೆಗೆ ಮಾತನಾಡಬೇಕು, ಅದೇ ರೀತಿ ಹಾಡಾಡಬೇಕು, ಕುಣಿಬೇಕು, ಆಟ ಆಡಬೇಕು ಅಂತ ಆಸೆ ಇದೆ. ಆದ್ದರಿಂದ ಈ ಒಂದು ಪ್ರೋಟೋಕಾಲ್ ಕಾರ್ಯಕ್ರಮಕ್ಕೋಸ್ಕರ ನಾನು ಈಗ ನನ್ನ ಭಾಷಣವನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಮುಂದೆ ನಿಮ್ ಜೊತೆಗೆ ತುಂಬಾ ಹೊತ್ತು ಮಾತನಾಡ್ಲಿಕ್ಕಿದ್ದೇನೆ. ಈಗ ಸದ್ಯಕ್ಕೆ ವಿರಮಿಸ್ತೇನೆ. ಎಲ್ರಿಗೂ ವಂದನೆಗಳು.
ಮಾತನಾಡುವುದಕ್ಕಿಂತ ಹೆಚ್ಚು ನೀವೀಗ ನಿಮ್ಮ ಸಮಯವನ್ನು ನಮ್ಮ ಉದ್ಘಾಟಕರೊಂದಿಗೆ ಕಳೀಲಿಕ್ಕೆ ಇದ್ದೀರಿ. ಯಾಕಂದ್ರೆ ಅವರಿಗಾಗಲೇ ನೀವು ಸೂಚಿಸಿದ ಹಾಗೆ ಅವರಿಗೆ ನಿಮ್ಮ ಸಮಯ ಬೇಕು, ಅದಕ್ಕಾಗಿ ನಾವು ಅವಕಾಶ ಮಾಡಿಕೊಡುವ. ಹಾಗಾಗಿ ಹೆಚ್ಚು ಮಾತನಾಡುವುದಿಲ್ಲ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗಲಿ. ಅವರು ಹೇಳಿದಂತೆ ನಾವು ಜೀವನದಲ್ಲಿ ಏನು ಓದಿನ ಮೂಲಕ ಹೆಚ್ಚು ಸಾಧನೆಯನ್ನು ಮಾಡುವ, ಅದೇ ರೀತಿ ಈ ವರ್ಷದ ವಿದ್ಯಾರಂಗದ ಎಲ್ಲ ಚಟುವಟಿಕೆಗಳು ಅತ್ಯುತ್ತಮವಾಗಿ ಸಾಗಲಿ ಅಂತ ಹಾರೈಸ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತೇನೆ.
ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಸಮರ್ಪಿಸಲು ಉಷಾ ಟೀಚರ್ ಇವರಲ್ಲಿ ಕೇಳಿಕೊಳ್ತಿದ್ದೇನೆ.
ഇരിക്കുന്ന വിശിഷ്ട വ്യക്തികളെ, പ്രിയപ്പെട്ട കുട്ടികളെ, അധ്യാപകരെ, എല്ലാവർക്കും നമസ്കാരം. അപ്പോൾ സാറിനി ക്ലാസ് എടുക്കാൻ പോകുന്നതേ ഉള്ളൂ. അതെല്ലാം ശ്രദ്ധയോടെ ക്ലാസ്സിൽ നല്ല രീതിയിൽ പങ്കെടുക്കുക. സമാപന ചടങ്ങിന് അധ്യക്ഷം വഹിച്ച നമ്മുടെ ഹെഡ് മിസ്ട്രസ് മഞ്ജു ടീച്ചർക്കും ഈ യോഗത്തിന്റെ പേരിൽ നന്ദി അറിയിക്കുന്നു. പിന്നെ നമ്മുടെ വായനാവാര സപ്താഹ സമാപനം ഉദ്ഘാടനം ചെയ്യുന്ന ഉദയ സാരംഗ് സാറിനെ ക്ലാസ് എടുക്കണം എടുക്കുന്നുണ്ട്. അപ്പോൾ ഇതിനു മുന്നേ നന്ദി അറിയിക്കുന്നു. കൂടാതെ നമ്മുടെ സ്റ്റാഫ് സെക്രട്ടറി പത്മനാഭ സാർ, അദ്ദേഹത്തിനും നന്ദി അറിയിക്കുന്നു. കൂടെ നമ്മുടെ ജീവൻ സാർ, മറ്റ് അധ്യാപകർ, കുട്ടികൾ, എല്ലാ എല്ലാവർക്കും നന്ദി അറിയിച്ചുകൊണ്ട് നിർത്തുന്നു.
ತಾಗು ಎನ್ನುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ. ಆಸೆ ಮನದಲ್ಲಿ ಮೂಡುತ್ತಿದೆ, ಆಸೆ ಮನದಲ್ಲಿ ಮೂಡುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ. ಆಸೆ ಮನದಲ್ಲಿ ಮೂಡುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ. ಚಿಟ್ಟೆಗಳೇ ಚಿಟ್ಟೆಗಳೇ, ಏ ಚಿಟ್ಟೆಗಳೇ ಚಿಟ್ಟೆಗಳೇ, ಹಾರುವ ಬಣ್ಣದ ತಟ್ಟೆಗಳೇ, ಚಿಟ್ಟೆಗಳೇ ಚಿಟ್ಟೆಗಳೇ, ಹಾರುವ ಬಣ್ಣದ ತಟ್ಟೆಗಳೇ, ಆಗು ಎನ್ನುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ. ಹಕ್ಕಿಗಳೇ ಹಕ್ಕಿಗಳೇ, ಬಾಣಲಿ ಹಾರೋ ಚುಕ್ಕಿಗಳೇ, ನಾನು ಬರಲೆ ನಿಮ್ಮೊಡನೆ, ನಾನು ಬರಲೆ ನಿಮ್ಮೊಡನೆ, ಸೇರಲೆ ನಿಮ್ಮಯ ಸಾಲೊಡನೆ, ನಿಮ್ಮಂತಾಗು ಎನ್ನುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ. ಆಸೆ ಮನದಲ್ಲಿ ಮೂಡುತ್ತಿದೆ, ನಿಮ್ಮಂತಾಗು ಎನ್ನುತ್ತಿದೆ.
ನಿಮ್ಮಂತ ಗುರುಗೆ ಬುಕ್ ಅಂತ ಹೇಳಿದ್ರೆ ತಾಯಿ, ಅಮ್ಮ. ಬುಕ್ ಅಂತ ಹೇಳಿದ್ರೆ ಅಮ್ಮ, ಹೌದಾ? ಯಾರೋ ಯಾರೊಬ್ರು ಹೇಳಿದ್ರೆ ಬುಕ್ ಅಂತ ಹೇಳಿದ್ರೆ ಟೇಬಲ್, ಬುಕ್ ಅಂತ ಹೇಳಿದ್ರೆ ಮದರ್ ಅಂತ ಹೇಳಿದ್ರೆ ಯಾರೋ, ಹೌದಾ? ಹ? ಹೌದಾ? Related? Is it related? ಹೌದಾ? ಸಂಬಂಧ ಇದೆಯಾ? ಬುಕ್ ಮತ್ತು ಅಮ್ಮ ಸೇಮ್. ಕೆಲವರು ಹೌದು ಅಂತ ಹೇಳಿದ್ರೆ, ಯಾರೆಲ್ಲ ಹೌದು ಅಂತ ಹೇಳಿದ್ರೆ ರೈಟ್ ಆನ್ಸರ್ ಅಂತ ಹೇಳುವವರು. ಬುಕ್ ಅಂತ ಹೇಳಿದ್ರೆ ಅಮ್ಮ, ಇಷ್ಟು ಜನ ಹೇಳ್ತಾರೆ. ಓಕೆ, ಕೈ ಕೈ ಕೆಳಗಡೆ. ಬುಕ್ ಅಂತ ಹೇಳಿದ್ರೆ ಅಮ್ಮ ಅಲ್ಲ ಅಂತ ಹೇಳೋರು ಕೈ ಎತ್ತಿ. ಎಸ್, ಅಮ್ಮ ಅಲ್ಲ. ಓಕೆ, ಹಾಗಾದ್ರೆ ರೈಟ್ ಆನ್ಸರ್ ಯಾವುದು ಅಂತ ನಾನು ಹೇಳ್ತೇನೆ. ರೈಟ್ ಆನ್ಸರ್ is book ಅಂತ ಹೇಳಿದ್ರೆ ಅಮ್ಮ is the right answer. Okay, ನಮ್ಮನ್ನು ಒಳ್ಳೆ ದಾರಿಗೆ ಕಳಿಸ್ತಾರೆ, ಹೌದಾ? ಅಮ್ಮ ಹೇಳ್ತಾರ, ನೀನು ಎಲ್ಲಿಯಾದ್ರೂ ಯಾರಿಗಾದ್ರೂ ನಾಲ್ಕು ಹೊಡೆದು ಬಡ್ದು ಬಾ ಅಂತ ಹೇಳ್ತಾರ? ಇಲ್ಲ, ಅವ್ರಿಗೆ ಹೊಡೆದ್ರೆ ಅಮ್ಮ ಹೊಡಿತಾರೆ ನಮಗೆಲ್ಲ. ಯಾರು ಹೊಡೆದು ಅಂತ ಹೇಳಿ ಅಲ್ಲ, ತೈಕಂಡ್ ಬರೇನ ಅಮ್ಮ? ಯಾರಿಗಾದ್ರೂ ತೈಕಂಡ್ ಬರೇನ? ಪಡಿಕಂಡ ಅಂತ ಬರೇನ ಅಮ್ಮ? ಇಲ್ಲ. ಅಪ್ಪ ಬುಕ್ ಬರೇನ ಪೆಂಡ ಪಡಿಕಂಡ ನೀವು ಬರೇನ ಬುಕ್? ಇಲ್ಲ. ಅದುಕೊಂಡು ಬುಕ್ ಅಮ್ಮ ಒಳ್ಳೆ ದಾರಿಗೆ ಕಳಿಸ್ತಾರೆ. ಅಮ್ಮನನ್ನು ನಾವು ಹೊರಗೆ ಹಾಕ್ತೇವ? ಪುಸ್ತಕವನ್ನು ನಾವು ಬಿಸಾಡ್ತೇವ? ಬೇಡ ನನಗೆ. ಆ ಎರಡನ್ನು ಮಾಡಲ್ಲ. ಅದರಿಂದ ಬುಕ್ is ಅಮ್ಮ. ಓಕೆ, ರೈಟ್. ಇನ್ನೊಂದು ಇವಳು ಹೇಳಿದಾಗೆ ಇನ್ನೊಂದು ಹಾಡು. ಗಂಗಮ್ಮ ಅಡಿಕೆಯ ತೋಟಕ್ಕೋಗಿ ಗಂಗಮ್ಮ ಅಡಿಕೆಯ ಹೆಕ್ಕಿ ತಂದು ಇಲ್ಲೆಲ್ಲೆಲ್ಲೆಲ್ಲೆಲ್ಲೋ ಗಂಗಮ್ಮ ಇಲ್ಲೆಲ್ಲೆಲ್ಲೆಲ್ಲೆಲ್ಲೋ. ಅಲ್ಲಿ ನಿಮಗೆ ಗಂಗಮ್ಮ ಇಲ್ಲೆಲ್ಲೆಲ್ಲೆಲ್ಲೆಲ್ಲೋ. ಅಡಿಕೆಯ ತೋಟಕ್ಕೋಗಿ ಗಂಗಮ್ಮ ಅಡಿಕೆಯ ಹೆಕ್ಕಿ ತಂದ್ಲು ಇಲ್ಲೆಲ್ಲೆಲ್ಲೆಲ್ಲೆಲ್ಲೋ ಗಂಗಮ್ಮ ಇಲ್ಲೆಲ್ಲೆಲ್ಲೆಲ್ಲೆಲ್ಲೋ ಇಲ್ಲೆಲ್ಲೆಲ್ಲೆಲ್ಲೆಲ್ಲೋ ಗಂಗಮ್ಮ ಇಲ್ಲೆಲ್ಲೆಲ್ಲೆಲ್ಲೆಲ್ಲೋ. ಮಲ್ಲಿಗೆ ತೋಟಕ್ಕೋಗಿ ಗಂಗಮ್ಮ ಮಲ್ಲಿಗೆ ಕೊಯ್ದು ತಂದು ಇಲ್ಲೆಲ್ಲೆಲ್ಲೆಲ್ಲೆಲ್ಲೋ ರಂಗಮ್ಮ, ಇಲ್ಲೆಲ್ಲೆಲ್ಲೆಲ್ಲೆಲ್ಲೋ.
ಮೂಲಕವೂ ಅದೇ ರೀತಿ ಅಭಿನಯ ಇನ್ನಿತರ ವಿಷಯಗಳನ್ನು ವಿಷಯಗಳ ಜೊತೆ ಆ, ನಿಮ್ಮ ಜೊತೆ ಇಷ್ಟು ಸಮಯ ಇದ್ದು ಆ, ನಿಮಗೆ ಹಲವು ತರದ ಮನೋರಂಜನೆಗಳನ್ನು ನೀಡಿದಂತಹ ನಮ್ಮ ಆತ್ಮೀಯರು ಆದಂತಹ ಪೆರ್ಲಾ ಶಾಲೆಯ ಅಧ್ಯಾಪಕರು ಶ್ರೀ ಉದಯ್ ಸಾರಂಗ್ ಇವರಿಗೆ ನಮ್ಮ ಈ ಶಾಲೆಯ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಅದೇ ರೀತಿ.